ಹಾಯ್, ನಮಸ್ಕಾರ ಸ್ನೇಹಿತರೆ. ನನ್ನ ಪ್ರೀತಿಯ ಪ್ರಶಾಂತ. ಆ್ಯಕ್ಚುಲಿ ಇವನು ದುಬಾರಲ್ಲಿ ಇರ್ತಾನೆ. ನಾನು ದುಬಾರಿಗೆ 2-3 ಸರಿ ಹೋಗಿದ್ರು ಕೂಡ ನನಗೆ ಪ್ರಶಾಂತ ಅಲ್ಲಿ ಕಾಣಲೇ ಇಲ್ಲ. ಸೊ ಯಾಕೆ ಅಂತಂದರೆ ಸ್ವಲ್ಪ ಪ್ರಶಾಂತ ಫುಲ್ ಬ್ಯುಸಿ. ಇವನು ಸೆಕೆಂಡ್ ಬ್ಯಾಚಲ್ಲಿ ದಸರಾಗೆ ಬಂದ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ದುಬಾರೆಗೆ ಹೋದೆ, ಅಲ್ಲೂ ಪ್ರಶಾಂತ್ ನನಗೆ ಮದ ಬಂದಿತ್ತು. ಮತ್ತು ಸೆಕೆಂಡ್ ಟೈಮು ವೀರನ ಹೊಸಳ್ಳಿಗೆ ಹೋದೆ, ಅಲ್ಲಿ ಇವನು ಸೆಕೆಂಡ್ ಬ್ಯಾಚಲ್ಲಿ ಬರ್ತಾ ಇದ್ದ.
ರೆಡಿ ಮಾಡಿದ್ರಿ?
ಮತ್ತೆ ಮತ್ತೆ ಇನ್ನೊಂದ್ಸರಿ ಮೈಸೂರಿಗೆ ಬಂದಿದ್ದೆ, ಆಗಲೂ ಕೂಡ ಪ್ರಶಾಂತ ಕಾಣಲಿಲ್ಲ. ಫೈನಲ್ ಆಗಿ ಇವತ್ತು ಪ್ರಶಾಂತ ಸಿಗ್ದ. ಸ್ನೇಹಿತರೆ, ಇಲ್ಲಿ ಪ್ರಶಾಂತ್ನಾಗ ಈಗ 54 ವರ್ಷ, ತೂಕ ಒಂದು 4800 kg ಇದ್ದಾನೆ, 875 kg ಇದ್ದಾನೆ. ಸ್ವಲ್ಪ ವೆಯ್ಟ್ ಲಾಸ್ ಆಗಿದೆ, ಬಟ್ ಇಲ್ಲಿ ಕ್ವಾಲಿಟಿ ಆಫ್ ಫುಡ್ ಕೊಡೋದ್ರಿಂದ ಮೇ ಬಿ ಆ ಒಂದು ವೆಯ್ಟ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಸೊ ಪ್ರಶಾಂತ ಅವತ್ತೇನಾದ್ರು ನಮ್ಮ ಪ್ರಶಾಂತ್ನಿಗೆ ಡಾರ್ಟ್ ಆಗಲಿಲ್ಲ ಅಂದಿದ್ರೆ 100% ಆ ಕಾಡೇನ ಇವನೇ ಬಡ್ದಾಕ್ತಾ ಇದ್ದ. ಅರ್ಜುನ ಆರಾಮಾಗಿ ಸೊ ನಮ್ಮ ಜೊತೆ ಇರ್ತಾ ಇದ್ದ. ಬಟ್ ಅನ್ಫಾರ್ಚುನೇಟ್ ಅವತ್ತು ಆ ಥರ ಆಗ್ಬಿಡ್ತು. ಇನ್ ಕೇಸ್ ಏನಾದರೂ ಅವತ್ತು ಆ ಇನ್ಸಿಡೆಂಟ್ ಆಗಲಿಲ್ಲ ಅಂತಂದರೆ ಸೊ 100% ಅರ್ಜುನ ಕೂಡ ನಮ್ಮ ಜೊತೆ ಇರ್ತಾ ಇದ್ದ. ನಮ್ಮ Prashantha heavy daring and dashing. Actually ಪ್ರಶಾಂತ್ನ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಸೂರ್ಯ ಚಂದ್ರ ಆಕಾಶದಲ್ಲಿದ್ದಾಗ ಧ್ರುವ ನಕ್ಷತ್ರ ಅನ್ನೋದು ಯಾವ ರೀತಿಯಾಗಿ ಕಾಣೋದಿಲ್ವೋ, ಸೊ ನಮ್ಮ ಪ್ರಶಾಂತ ಒಂದು ಕಡೆ ಅರ್ಜುನ ಇದ್ದ, ಮತ್ತೊಂದು ಕಡೆ ಅಭಿಮನ್ಯು ಇದ್ದ. ಸೊ ಅವರಿಬ್ಬರು ಇದ್ದಿದ್ದ ಕಾರಣದಿಂದ ಸೊ ನಮ್ಮ ಪ್ರಶಾಂತನ ಬಗ್ಗೆ ತುಂಬ ಜನರಿಗೆ ತಿಳಿದಿಲ್ಲ. ಸೊ ಈಗ ಆ ಒಂದು ಟೈಮ್ ಬಂದಿದೆ ಅಂತ. ಸೊ ಪ್ರಶಾಂತ ನಿಜ ಹೇಳ್ತೀನಿ, ಕ್ಯಾಪ್ಚರಿಂಗ್ಗೆ ಹೇಳಿ ಮಾಡಿಸಿರ್ತಕ್ಕಂಥ ಆನೆ, ಭಯ ಬೀಳೋದಿಲ್ಲ. ಎಷ್ಟೇ ದೊಡ್ಡ ಆನೆ ಇದ್ರೂ ಕೂಡ ಇವನಿಗೆ ಫೈಟ್ ಮಾಡೋದಕ್ಕೆ ರೆಡಿ. ಸೊ ಮತ್ತೆ ಕ್ಯಾಪ್ಚರ್ ಮಾಡಿರ್ತಕ್ಕಂಥ ಆನೆಗಳನ್ನು ಸೊ ಎಳಿತಕ್ಕಂಥ ಕೆಲಸವನ್ನು ಇವನೇ ಮಾಡ್ತಾ ಇರ್ತಾನೆ. ಇದು ಏನು ಅಂತಂದರೆ, ಸೊ ಇಲ್ಲಿ ಆರಾಮಾಗಿ ನೋಡ್ಕೊಳ್ಳಿ, ಅವನು ಮೇವು ತಿಂತಾ ಇದ್ದಾನೆ. ತುಂಬ ಚೆನ್ನಾಗಿರ್ತಕ್ಕಂಥ ಪ್ರಶಾಂತ. ಆ್ಯಕ್ಚುಲಿ ಪ್ರಶಾಂತ ಕೂಡ ಲೆಂತ್ ಇದ್ದಾನೆ, ಹೈಟು ನಾರ್ಮಲ್ ಇದ್ರು ಸೊ ಲೆಂತ್ ತುಂಬ ಇದ್ದಾನೆ. ಸೊ ಒಂದು ಏನು ಅಂತಂದರೆ ಅಂಬಾರಿಯನ್ನು ಕಟ್ಟಬೇಕು ಅಂದರೆ ಆನೆ ಒಂದು ಉದ್ದ ತುಂಬ ಇರಬೇಕು. ಸೊ ಎಲ್ಲ ಒಂದು ಕ್ವಾಲಿಟೀಸು ಸೊ ನಮ್ಮ ಪ್ರಶಾಂತ್ನಲ್ಲಿದೆ. ಸೊ ಪ್ರಶಾಂತ ತಿನ್ನೋ ಬೇಗ, ಊಟ ಎಲ್ಲ ಖಾಲಿ ಮಾಡು. ಅಭಿ, ಆ್ಯಕ್ಚುಲಿ ಪ್ರಶಾಂತ್ ನೋಡೋದಕ್ಕೆ ನಾನು 2 ಸರಿ ದುಬಾರಿಗೆ ಹೋಗಿದ್ದು ಏನಬ್ಬಿ.
ಇನ್ನು ಇನ್ನು ನೋಡ್ಕೊ ಬನ್ನಿ,
ಸೊ 2 ಸರಿ ಕೂಡ ಕಾಣಲೇ ಇಲ್ಲ.
ಇನ್ನು ನೋಡ್ಕೊಲ್ ಬನ್ನಿ, ಹೋಗಿರ್ತೀನಿ.
ಒಂದು ಸರಿ ಮದ ಬಂದಿತ್ತು, ಮತ್ತು ಇನ್ನೊಂದು ಸರಿ ಬರಲಿಲ್ಲ. ಮತ್ತು ಸೆಕೆಂಡ್ ಬ್ಯಾಚಲ್ಲಿ ಬಂದಿದ್ರ ರೀಸನಿಂದ ಗಜಪಯಣಗೂ ಬರಲಿಲ್ಲ. ಸೊ ನಾನು ನೋಡಲೇಬೇಕು ಅಂದ್ಕೊಂಡಿದ್ದೆ. ಸೊ ಫೈನಲಾಗಿ ಇವತ್ತು ನಮಗೆ ಸಿಗ್ದ.
ಏಜ್
ಏಜ್ ಒಂದು 54 ವರ್ಷ ಆಗಿದೆ, 54 ವರ್ಷ ಆಗಿದೆ. Full daring and dashing.
ಯಾರಿಗೂ ಭಯ ಬೀಳಲ್ಲ. ಅಭಿಮನ್ಯು ಹೆಂಗಲ್ಲ ಪ್ರಶಾಂತನ. ಆ್ಯಕ್ಚುಲಿ ಏನು ಗೊತ್ತಾ, ಅಭಿಮನ್ಯು ಕ್ಯಾಪ್ಚರಿಂಗ್ ಮಾಡಿದ್ರೆ ಆ ಎಲ್ಲ ಆನೆಗಳನ್ನು ಎಳಿತಾ ಇದ್ದಿದ್ದು Prashantha ಅಲ್ವೇನೋ ಪ್ರಶಾಂತ್? ಆ್ಯಕ್ಚುಲಿ ಪ್ರಶಾಂತ್ ಬಗ್ಗೆ ಇನ್ನೂ ಡೀಟೇಲ್ಸ್ ಇನ್ನೂ ಅಷ್ಟೊಂದು ಗೊತ್ತಿಲ್ಲ. ಯಾಕೆಂತಂದರೆ ಮಾವುತರು ಕವಾಡಿಗರಿದ್ದಿದ್ದು ಅವ್ರ ಜೊತೆ ಕೇಳ್ಬೋದಾಗಿತ್ತು. ಬಟ್ ಒಂದು ಅಂದರೆ ಆ್ಯಕ್ಚುಲಿ ಇವನ ಬಗ್ಗೆ ಹೇಳಬೇಕು ಅಂತಂದರೆ, ಕರಡಿನ ಕ್ಯಾಪ್ಚರ್ ಮಾಡಬೇಕಾದ್ರೆ ಕರಡಿಗೂ ಪ್ರಶಾಂತ್ನಿಗೂ ಒಂದು ಫೈಟ್ ಆಯಿತು. ಆ ಫೈಟಲ್ಲಿ ಕರಡಿನ ನೂಗ್ ಬಿಸಾಕಿದ. ತುಂಬ ಸ್ಟ್ರಾಂಗ್ ಆ್ಯಕ್ಚುಲಿ. ನಿಜ ಹೇಳ್ತೀನಿ, Prashantha ತುಂಬ ಬಲಿಷ್ಠವಾಗಿರ್ತಕ್ಕಂಥಾನೆ, ಅಷ್ಟೇ ಎಕ್ಸ್ಪೀರಿಯನ್ಸ್ ಇದೆ, ಯಾವುದಕ್ಕೂ ಕೂಡ ಭಯ ಬೀಳೋದಿಲ್ಲ. ಅರ್ಜುನ, ನಮ್ಮ ಅಭಿಮನ್ಯು, ನಮ್ಮ ಗೋಪಾಲಸ್ವಾಮಿ, ಹಾಗೆ Prashantha, ಈ ನಾಲ್ಕು ಟೀಮ್ ಏನಿತ್ತಲ್ಲ, ಸೊ ಆ ಮೋಸ್ಟ್ ಸಕ್ಸಸ್ ರೇಟ್ ಇತ್ತು. ಸೊ ಈಗೂ ಕೂಡ ಸಕ್ಸಸ್ ರೇಟೇ, ಬಟ್ ಅರ್ಜುನ ಆ ಥರ ಆಗಬಾರ್ದಾಗಿತ್ತು, ಅದೇ ಸ್ವಲ್ಪ ಬೇಜಾರು. Prashantha ಏನೇ ಚೆನ್ನಾಗಿರು. ಅರ್ಜುನ ಅವತ್ತು ಆ ಇನ್ಸಿಡೆಂಟಲ್ಲಿ ನಿನ್ಗೆ ಆ ಥರ ಆಗಲಿಲ್ಲ ಅಂತಂದರೆ 100% ಅರ್ಜುನ ಕೂಡ ನಮ್ಮ ಜೊತೆನೇ ಇರ್ತಿದ್ದ ಅಂತ ಹೇಳ್ತಾ ಚೆನ್ನಾಗಿರು. Thank you Prashanth.